ನಿವೃತ್ತ ನೌಕರರ ಸಂಘಕ್ಕೆ, ಬಿಜಾಪುರ ಜಿಲ್ಲಾ ನಿವೃತ್ತ ನೌಕರರ ಸಂಘಕ್ಕೆ, ಬಿಜಾಪುರ ಜಿಲ್ಲಾ ನಿವೃತ್ತ ನೌಕರರ ಸಂಘಕ್ಕೆ ಅವರ ಬೇಡಿಕೆಗಳು, ನಿವೃತ್ತ ನೌಕರರ ಸಂಘದ ಬೇಡಿಕೆಗಳು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರದ 8ನೇ ವೇತನದ ಆಯೋಗಕ್ಕೆ, ಕೇಂದ್ರ ಸರ್ಕಾರ ನಿವೃತ್ತ ನೌಕರರ ವಿರೋಧ ನೀತಿಗೆ, ನಿವೃತ್ತ ನೌಕರರ ಸಂಘದ ನಿವೃತ್ತ ನೌಕರರ ನೀತಿಗೆ.
ಕರ್ನಾಟಕ ಸರ್ಕಾರ ನಿವೃತ್ತಿ ನೌಕರದಾರ ಸಿಗತಕ್ಕಂಥ ಲಾಭಗಳನ್ನು ಕಟ್ಟು ಮಾಡಲಿಕ್ಕೆ ಕೇಂದ್ರ ಸರ್ಕಾರವು ಪಾರ್ಲಿಮೆಂಟ್ನಲ್ಲಿ ವಿತ್ತ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಮಂಡನ ಮಾಡಿ ನಮ್ಮ 2026ರಿಂದ 20ರ ಒಳಗೆ ಇದ್ದಂಥವ್ರಿಗೆ 26ರಿಂದ ಬೆನಿಫಿಟ್ಸ್ಗಳು ಸಿಗುವುದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡುತ್ತಾ, ಆ ರೀತಿ ಪಾರ್ಲಿಮೆಂಟ್ನಲ್ಲಿ ತೆರವು ಮಾಡಿದ ನಿಮಿತ್ತವಾಗಿ ನಮ್ಮ ರಾಷ್ಟ್ರದ ಸಂಘದ ಪದಾಧಿಕಾರಿಗಳು ಕೂಡಿ ಆಯಾ ರಾಜ್ಯದ ಪದಾಧಿಕಾರಿಗಳು ಕೂಡ ಚರ್ಚಿಸಿ ತಾಲೂಕಾ ಮತ್ತು ಜಿಲ್ಲಾ ಎಲ್ಲ ನೌಕರದಾರರು ಭಾಗವಹಿಸಿ ತಾಲೂಕಾ ಅಧ್ಯಕ್ಷರು ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಬೇಕು ಮತ್ತು ಜಿಲ್ಲಾ ಸಂಘವು ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಬೇಕು ಅನ್ನುವಂಥ ಘೋಷಣೆಯನ್ನು ಕಳಿಸಿದ ನಿಮಿತ್ತವಾಗಿ ನಾವು ಇವತ್ತು ಘೋಷಣೆಯನ್ನು, ಮನವಿಯನ್ನು ಸಲ್ಲಿಸುತ್ತೇವೆ.
ಹೆಸರು ಹೇಳಿ ಸರ್.
SP Biradar, ನಾನು ನಿವೃತ್ತ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರು. ಜಿಲ್ಲಾಧಿಕಾರಿಗಳ ಮುಖಾಂತರ ನೇರವಾಗಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ.
ಮನವಿ ಸಲ್ಲಿಸುವ ಬಗ್ಗೆ. ಅಧ್ಯಕ್ಷರು, ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟ, ನವದೆಹಲಿ ಇವರ ಪತ್ರದ ದಿನಾಂಕ 5-6-2025 ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದಲ್ಲಿ ನಮೂದಿಸಿರುವ ಕಡೆ ತಮ್ಮ ಗಮನ ಸೆಳೆಯುತ್ತಾ, ಹೊಸ ಪಿಂಚಣಿ ಮತ್ತು ಹಳೆ ಪಿಂಚಣಿಯನ್ನು ಪರಿಷ್ಕರಿಸಲು ದಿನಾಂಕ 28-5-2025ರಂದು ಲೋಕಸಭೆಯಲ್ಲಿ ಹೊರಡಿಸಿರುವ ಬಗ್ಗೆ ಕಳುಹಿಸಿರುವ ಪತ್ರದ ಪ್ರತಿಯನ್ನು ಇದರ ಜೊತೆಯಲ್ಲಿ ತಮ್ಮ ಅನುದಾನಿಗಾಗಿ ಲಗತ್ತಿಸಲಾಗಿದೆ. ಕೇಂದ್ರ ಸರ್ಕಾರ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ದಿನಾಂಕ 25-3-2025ರಂದು ಲೋಕಸಭೆಯಲ್ಲಿ ಮತ್ತು 5-2025ರಂದು ಬೆಂಗಳೂರು ನಗರದಲ್ಲಿ ನಡೆದ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ ಹೋರಾಟದ ಮೊದಲ ಹೆಜ್ಜೆಯಾಗಿ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ಎಲ್ಲ ರಾಜ್ಯದ ನಿವೃತ್ತಿ ನೌಕರರು ತಮ್ಮಗಳ ಸಹಿಯೊಂದಿಗೆ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಮೂಲಕ
ಎಲ್ಲದು ಇದನ್ನ ಅದು ಬೇಡ,
ಸರ್.
ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಬೇಕು ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ಇದ್ರ ಹಾಕಿ ನಾವು ನಮ್ಮ ಇದಕ್ಕೆ ಹಾಕೋತೀವಿ. ನಿಮ್ದು ಬಿಡು, ನಿಮ್ದು ಇದ್ದೇ
ಸರಿ, ಈ ಸದ್ಯ
ಮೇಲ್ಕಂಡ ವಿಷಯದಂತೆ
ಇರ್ತದೆ.
ಇಲ್ರಿ, ನಾವು ಎರಡೂ ಇದು ಮಾಡೋಕ್ಕಾಗಲ್ಲ.
ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ಕಳುಹಿಸಿರುವ.
ಅವಶ್ಯ ಸರಿ ಸರಿ, ಇಲ್ಲ ಸರಿ, ನಾ ಕಳಿಸ್ರಿ ಆಮೇಲೆ.
Audio Jungle.